Good morning ma'am.
Very good morning, ಶುಭ ಮುಂಜಾನೆ ಎಲ್ಲರಿಗೂ.
ಏನು ಸ್ಯಾರಿ ತಂದಿದ್ದೀರಾ?
ಇದು ಬ್ಯೂಟಿಫುಲ್ ಆಗಿರುವಂತಹ ಫಸ್ಟ್ ಕಾಪಿ ಆಫ್ ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಟೂ ಡಿ ಪ್ಯಾಟರ್ನ್ ತೊಗೊಂಬಂದೀನಿ ವಿತ್ ಬೆಂಟೆಕ್ಸ್ ಬಾರ್ಡರ್. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, all over the sari Bentex border ಇರುತ್ತೆ. ಹಾಗೆ ಸಣ್ಣ ಸಣ್ಣ ಆ, ಬುಟ್ಟ ಇರುತ್ತೆ. ಈವನ್ ಇದನ್ನ ಕಾಯಿನ್ ಬುಟ್ಟ ಅಂತ ಅನ್ಬೋದು. ಕಾಯಿನ್ ಅನ್ನೋದಕ್ಕಿಂತ ಉದ್ದುದಕ್ಕಿರೋ ಬುಟ್ಟ ಅಂತ ಹೇಳಿ.
ಹ್ಞೂ ಹ್ಞೂ
ಕಾಯಿನ್ ಬುಟ್ಟ ಸರಿ ಇಲ್ಲ ಇದಕ್ಕೆ. ಸೊ ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಕಂಪ್ಲೀಟ್ಲಿ ಡ್ರೈ ವಾಶ್ ಆಗಿರುತ್ತೆ ಸ್ನೇಹಿತರೆ, ನೋ ಹ್ಯಾಂಡ್ ವಾಶ್. ನೋಡಿ, ಈ ರೀತಿ ಬರುತ್ತೆ ಸ್ಯಾರಿ, ಆಯ್ತಾ?
ಓಕೆ ಹ್ಞೂ
ಇದೆಲ್ಲ ಕಂಪ್ಲೀಟ್ಲಿ ಡ್ರೈ ವಾಶ್ ಆಗಿರುತ್ತೆ. ಹ್ಯಾಂಡ್ ವಾಶ್ ಮಾಡೋಕ್ಕೆ ಹೋಗಬೇಡಿ. ಹ್ಯಾಂಡ್ ವಾಶ್ ಮಾಡಿದ್ರೆ ಸೀರೆ ಹಾಳಾಯಿತು ಅಂತ ಅರ್ಥ, ಆಯಿತಾ?
ಓಕೆ ಹ್ಞೂ
ಸೊ ಇದು ನೋಡಿ, ಈ ರೀತಿ ಬ್ಲೌಸ್ ಬರುತ್ತೆ.
ಹ್ಞೂ ಕಾಣಿಸ್
ಚೆನ್ನಾಗಿದೆ. ಪ್ರೈಸು ಅಷ್ಟೇ, ತುಂಬ ರೀಸನಬಲ್ ಪ್ರೈಸಲ್ಲಿ ಹಾಕಿರುವಂಥದ್ದು. ಚೆನ್ನಾಗಿದೆ quality. So price at thousand eight ninety nine rupees ಆಗುತ್ತೆ.
Price ಹೇಳ್ಬಿಡಿ.
ಇದ್ರ ಪ್ರೈಸ್ ಬಂದು thousand eight ninety nine rupees, free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ ನೋಡಿ.
ಓಕೆ
ಕಾಂಬಿನೇಷನ್ಸ್ ಅನ್ನ ನೋಡ್ತಾ ಹೋಗೋದಾದ್ರೆ, ಇದು ನೋಡಿ, ಲೈಲ್ಯಾಕ್, ಲೈಟ್ ಆರ್ ಶೇಡ್ ಆಫ್ ಲೈಲ್ಯಾಕ್ಗೆ ಮೆಜಂತಾ ಕಾಂಬಿನೇಷನ್.
ಹ್ಞೂ
ಪ್ರತಿಯೊಂದು ಕೂಡ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಏನ್ ಮ್ಯಾಂಗೋ ಎಲ್ಲೋಗೆ ಸಫೈರ್ ಕಲರ್, ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ.
ವಾವ್
ನೆಕ್ಸ್ಟ್ ಬಂದು ಎಲ್ಲರ ಆಲ್ ಟೈಮ್ ಫೇವ್ರೆಟ್ ಆರೆಂಜ್ಗೆ pink colour combination. Next rust ಬ್ರೌನಿಗೆ magenta combination. ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಅನ್ನ ತೆಗೆದು ವಾಟ್ಸಪ್ ಮಾಡಿ. ನೆಕ್ಸ್ಟ್ ಬಂದು ರೆಡ್ಡಿಗೆ ಬ್ರಿಂಜಾಲ್ ಕಲರ್ ಕಾಂಬಿನೇಷನ್, ಹಾಗೆ royal blue, royal ಬ್ಲೂಗೆ pink Combination.
wow royal blue pink.
ಯಾಕೆ ಬುಲ್ಲು ಬುಲ್ಲು.
ಹ್ಞೂ
ನೆಕ್ಸ್ಟ್ ಆರೆಂಜ್ಗೆ brinjal colour combination.
ಪರ್
Next brinjal ಪರ್ಪಲ್ಗೆ bottle green combination. Ready ಸ್ಟಾಕಲ್ಲಿ ಸುಮಾರು ನಾಲ್ಕು ನಾಲ್ಕು ಪೀಸು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate thousand eight ninety nine rupees, free shipping ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Opening to ending video compulsory. ನಮ್ಮದು nine seven three one zero one three five three two WhatsApp block ಆಗಿದೆ. ಸೊ ಅದಕ್ಕೋಸ್ಕರ ನೀವು double eight four triple one zero four nine ನಂಬರ್ಗೆ ವಾಟ್ಸಪ್ ಮಾಡಿ. Thank you.
Thank you ma'am.